ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಗಾರ್ಡನ್ನಲ್ಲಿ ಒಂದಿಷ್ಟು ಮೆಣಸಿನ್ಕಾಯಿನ ತೋರಿಸ್ತೀನಿ ಅಂತ ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ನಾನು ಅದು ಹೂ ಬಿಟ್ಟು ಅದು ಕಾಯಿ ಆದಾಗ ತೋರಿಸ್ತೀನಿ ಅಂತ ಹೇಳಿದ್ದೆ. ಯಾವ ಮೆಣಸಿನ್ಕಾಯಿ ಅಂದರೆ ನೀಲಿ ಮೆಣಸಿನ್ಕಾಯಿನ, ಅದನ್ನು ತೋರಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಜೊತೆಗೆ ಕೆಲವೊಂದಿಷ್ಟು ಸೇವಂತಿಗೆ ಹೂಗಳು ಹಾಗೆ Dasavala huvuಗಳು ಕೆಲವೊಂದಿಷ್ಟು ಹೂಗಳೆಲ್ಲ ಬಿಟ್ಟಿದೆ. ಅದನ್ನೆಲ್ಲ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀನಿ, ಅಂದರೆ ಶಾರ್ಟ್ ಶಾರ್ಟ್ ವಿಡಿಯೋದಲ್ಲೆಲ್ಲ ಅಪ್ಲೋಡ್ ಮಾಡಿರ್ತೀನಿ. ಕೆಲವೊಬ್ಬರು ಶಾರ್ಟ್ ವಿಡಿಯೋನ ನೋಡಿರ್ತೀರ, ಕೆಲವೊಬ್ಬರು ಚಾನಲ್ಗೆ ಹೊಸಬ್ರಾಗಿರ್ತೀರ, ಅಂಥವ್ರಿಗೋಸ್ಕರ ನಾನು ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರೋದು. ಹಾಗೆ ಕೆಲವೊಂದಿಷ್ಟು ಡೇರೆ ಸಸಿಗಳನ್ನು ಅಂದರೆ ಕಟ್ಟಿಂಗ್ ಪೀಸ್ನ ನಟ್ಟಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಾನು ಕಳೆದ ವೀಡಿಯೋದಲ್ಲಿ ಹೇಳಿದ್ದೆ ಕೂಡ, ಇವಾಗ ತುಂಬಾ ಚೆನ್ನಾಗಿದೆ, ಇವಾಗ ಗ್ರೋತ್ ಮಾಡೋದಕ್ಕೆ ಟೈಮು, ಮಳೆ ಬರ್ತಾ ಇದೆ, ಹಾಗೆಯೇ ಬಿಸಿಲು, ವೆದರು ಎಲ್ಲ ತುಂಬ ಚೆನ್ನಾಗಿದೆ. ಅಂದರೆ ಇವಾಗ ಯಾವುದೇ ಗಿಡಗಳನ್ನು ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಬಿಟ್ಟರೆ ನಮಗೆ ಜೂನ್ನಲ್ಲಿ ಯಾವುದೇ ಕಟ್ಟಿಂಗ್ನ ಹಾಕೋದಾದರೂ ಜೂನಲ್ಲಿ ಹಾಕಬೇಕು, ಇಲ್ಲ ಅಂತಂದರೆ ಇವಾಗ ಮಳೆ ಎಂಡ್ ಆಗುತ್ತಲ್ವ ಅಂಥ ಟೈಮ್ನಲ್ಲಿ ಹಾಕೊಬೇಕು ಅಂತ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ ಕಟಿಂಗ್ ಗಿಟಿಂಗ್ ಏನಾದರೂ ಹಾಕಬೇಕಾದ್ರೆ. ಬನ್ನಿ ಮತ್ತು ತಡ ಮಾಡದೆ ಇವಾಗ ವೀಡಿಯೋನ ಶುರು ಮಾಡ್ಕೊಳ್ಳೋಣ. ಕೆಲವೊಂದಿಷ್ಟು ಇನ್ಫಾರ್ಮೇಟಿವ್ ವೀಡಿಯೋಸ್ ಅಂತಲೇ ಹೇಳ್ಬೋದು. ಹಾಗೆ ಕೆಲವೊಂದಿಷ್ಟು ಗಿಡಕ್ಕೆ ಅಲ್ಲಲ್ಲೇ ಟಿಪ್ಸ್ನೆಲ್ಲ ಕೊಡ್ತಾ ಇರ್ತೀನಿ, ಪ್ರತಿಯೊಂದು ವೀಡಿಯೋದಲ್ಲೂ ಕೊಡ್ತಾನೆ ಇರ್ತೀನಿ. ರೆಗ್ಯುಲರ್ ಆಗಿ ವಿಡಿಯೋನ ನೋಡ್ತಾ ಇರೋರಿಗೆ ಗೊತ್ತಾಗತ್ತೆ, ಇಲ್ಲ ಅಂತ ಅಂದರೆ ಹೊಸಬ್ರಾದರೆ ಟಿಪ್ಸ್ನ ಕ್ಯಾಶ್ ಮಾಡಿಕೊಂಡು ನೀವು ನಿಮ್ಮ ಗಿಡಗಳಿಗೆ ಕೂಡ ಇದನ್ನು ಇದು ಮಾಡ್ಕೊಬೋದು, ಏನು ಹೇಳಿ ಅಳವಡಿಸ್ಕೊಬೋದು. ಹಾಗೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರುತ್ತೆ. ನಾನು ಆಲ್ರೆಡಿ ಇವಾಗಲೇ ನಾನು ಸಾಕಷ್ಟು ವೀಡಿಯೋಸ್ನ ಮಾಡಿ ಹಾಕಿದ್ದೀನಿ. garden ವೀಡಿಯೋಸ್ ಆಗಿರಲಿ ಅಥವಾ ಗಾರ್ಡನಲ್ಲಿ ಫರ್ಟಿಲೈಸರ್ಸ್, ಆರ್ಗ್ಯಾನಿಕ್ ಫರ್ಟಿಲೈಸರ್ಸು, ಹಾಗೆಯೇ ಪೆಸ್ಟಿಸೈಡ್ ಆಗಲಿ, ಹಾಗೆ ಯಾವ ರೀತಿ ಗಿಡಗಳನ್ನು ಕೇರ್ ಮಾಡಬೇಕು ಅಂಥದ್ದೆಲ್ಲ ಸುಮಾರಷ್ಟು garden ವೀಡಿಯೋಸ್ನ ಮಾಡಿದ್ದೀನಿ. ಹಾಗೆ ಒಂದಿಷ್ಟು ಕುಕ್ಕಿಂಗ್ ವೀಡಿಯೋಸ್ ಕೂಡ ಮಾಡಿದ್ದೀನಿ. ತುಂಬ ಜನ garden ವೀಡಿಯೋಸ್ಗೆ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಕುಕ್ಕಿಂಗ್ ವೀಡಿಯೋಸ್ ಯಾಕೋ ತುಂಬಾ ಡಲ್ ಆಗಿಬಿಟ್ಟಿದೆ, ಕಲ್ ಕಲ್ಲರಾಗಿ ಕಾಣಿಸೋದೇ ಹೂವಿನ ಗಿಡಗಳು. ನಾವು ಹಾಕೋ ಕುಕ್ಕಿಂಗ್ ವೀಡಿಯೋಸ್ನಲ್ಲಿ ಕೆಲವೊಬ್ಬರು ವಾಚ್ ಮಾಡ್ತೀರಾ ಬಿಟ್ಟರೆ ತುಂಬ ಚೆನ್ನಾಗಿ ಶೇರ್ ಮಾಡಿರಿ. ಕೆಲವೊಬ್ಬರಿಗೆ ಹೊಸ ರೆಸಿಪಿ ಟ್ರೈ ಮಾಡೋದು ಕೂಡ ಟ್ರೈ ಮಾಡ್ತಾ ಇರ್ತಾರೆ ಕೂಡ ಅವರು, ಅಂಥವ್ರಿಗೆ ಕೂಡ ಇದನ್ನು ಶೇರ್ ಮಾಡಿರಿ. ಅಂದರೆ ನನ್ನ ಚಾನಲ್ನಲ್ಲೂ ಕೂಡ ಸಾಕಷ್ಟು ಕುಕ್ಕಿಂಗ್ ವೀಡಿಯೋಸ್ನ ನಾನು ಹಾಕಿದ್ದೀನಿ, ನೋಡಲಿಲ್ಲ ಅಂದರೆ ನೋಡಿರಿ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದರೆ ತುಂಬ ಜನಕ್ಕೆ ಶೇರ್ ಮಾಡ್ತೀರಾ, ಹಾಗೆ ಹೆಚ್ಚಾಗಿ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನೇ ಅನಿಸಿದ್ರು ನನಗೆ ಕಮೆಂಟ್ ಮಾಡಿ ಕೇಳ್ಬೋದು. ಹಾಗಂತ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡಿಬಿಟ್ಟು ನಂಗೆ ಕೇಳೋದಕ್ಕೆ ಆಗೋದಿಲ್ಲ, ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಬ್ಯಾಡ್ ಕಮೆಂಟ್ಸು ಇದುವರೆಗೂ ನನಗೆ ಬಂದಿಲ್ಲ, ಬರೋದು ಬೇಡ ಅಂತ ಅಂದ್ಕೊಳ್ತಾ ಇದ್ದೀನಿ.
ಅಂದರೆ ಏನಾದರೂ ತಪ್ಪಿದ್ರೆ ಹೇಳಿ, ನಾನು ತಿದ್ಕೊಳ್ತೀನಿ. ಬನ್ನಿ, ಮತ್ತೆ ತಡ ಮಾಡಲ್ಲ, ನಾನು ತುಂಬ ಚೊರಿತೀನಿ, ಚೊರಿಯಲ್ಲ. ಇವಾಗ ವಿಡಿಯೋ ಶುರು ಮಾಡ್ಕೊಳ್ಳೋಣ ಬನ್ನಿ.
ಈಗ ಇಲ್ಲಿ ನೋಡ್ತಾ ಇದೀರಲ್ಲ, ಇದೆಲ್ಲ ನನ್ನ ದಾಸವಾಳ ಕಲೆಕ್ಷನ್. ಇದೆಲ್ಲ ಈ ವರ್ಷ ನಾನು ನರ್ಸರಿಯಿಂದ ತಂದು ಹಾಕೊಂಡಿರೋದು. ನೀವು ನೋಡ್ತಾ ಇರ್ಬೋದು, ಒಂದೊಂದು ಹೂಗಳು ಕೂಡ ಒಂದೊಂದು ಅಂಗೈಯಷ್ಟು ಅಗಲಕ್ಕೆ ಬೆಳೆದಿದೆ. ಹಾಗೆ ಸಾಕಷ್ಟು ಮೊಗ್ಗುಗಳು ಕೂಡ ಬರ್ತಾ ಇದೆ. ನಾನು ಈ ಗಿಡಗಳೆಲ್ಲ ಹೋಗೇ ಬಿಡ್ತು ಅಂತ ಅನ್ಕೊಳ್ತಾ ಇದ್ದೆ, ಅಷ್ಟೊತ್ತಿಗೆ ಮತ್ತೆ ಹೊಸ ಚಿಗುರುಗಳೆಲ್ಲ ಬಂತು. ಇದಂತೂ ಮಳೆಗಾಲದಲ್ಲಿ ಫುಲ್ ಎಲ್ಲ ಎಲೆಗಳೆಲ್ಲ ಉದ್ರಿಸ್ಕೊಂಡು ಆ ಒಂದ್ ಸ್ವಲ್ಪನೂ ಎಲೆ ಇರ್ಲಿಲ್ಲ. ಕಂಬಳಿ ಹುಳುಗಳಂತೂ ತುಂಬಿ ತುಂಬಿ ಹೋಗಿತ್ತು. ಅದೇ ಕೆಲ್ಸ ನಂಗೆ ಮಳೆಗಾಲದ ಪೂರ್ತಿ ಇದ್ರಲ್ಲಿರುವಂತ ಕಂಬಳಿ ಹುಳುಗಳನ್ನ ಎತ್ತು ಹಣಿಯೋದು, ಸಾಯಿಸೋದು ಅದೇ ಕೆಲ್ಸ. ಈಗಂತೂ ಗಿಡಗಳೆಲ್ಲ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ನಾವು ಈ ಟೈಮ್ ನಲ್ಲಿ ಫರ್ಟಿಲೈಸರ್ ನ ಚೆನ್ನಾಗಿ ಕೊಡ್ಬೇಕಾಗತ್ತೆ. ಏಕೆಂದ್ರೆ ಇವಾಗ ಚಳಿ ಎಲ್ಲ ಶುರು ಆಗತ್ತಲ್ವಾ, ಆ ಟೈಮ್ ನಲ್ಲಿ ನಮ್ಮ ದಾಸವಾಳ ಗಿಡಗಳಲ್ಲಾಗ್ಲಿ ಗುಲಾಬಿ ಗಿಡಗಳಲ್ಲಾಗ್ಲಿ ತುಂಬಾನೇ ಮೊಗ್ಗುಗಳು ಹೂಗಳು ಕೊಡುವಂತ ಸಮಯನೇ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಇದಕ್ಕೆ ಆದಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರ್ ನ ಕೊಡ್ತಾ ಇರ್ಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಹೊಸ ಮೊಗ್ಗುಗಳು ಬಂದಿದೆ. ಹಾಗೇನೆ ಕೆಲವೊಂದಿಷ್ಟು ಗಿಡದಲ್ಲೆಲ್ಲ ಏನಾಗಿದೆ ಅಂದ್ರೆ ಈ ಜೇಡ್ಗಳೆಲ್ಲ ಬಲೆ ಕಟ್ಕೊಂಡಿದೆ. ಅವಾಗ ಅವಾಗ ಇದನ್ನ ಕ್ಲೀನ್ ಮಾಡ್ತಾ ಇರ್ಬೇಕಾಗತ್ತೆ. ಹಾಗೆ ಈ ರೀತಿಯಾದಂತಹ ಹಣ್ಣು ಎಲೆಗಳೆಲ್ಲಾದ್ರೂ ಇದ್ರೆ ಅದನ್ನೆಲ್ಲ ಕಟ್ ಮಾಡ್ತಾ ಇರ್ಬೇಕು. ಹಾಗೆ ಒಣಗಿರುವಂತಹ ಕಡ್ಡಿಗಳೇನಾದ್ರೂ ಇದ್ರೆ ಅದನ್ನು ಕೂಡ ಕಟ್ ಮಾಡಿ ಬಿಸಾಕ್ತಾ ಇರ್ಬೇಕಾಗತ್ತೆ. ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಂದ್ರೆ ನಾವು ದಾಸವಾಳ ಗಿಡಕ್ಕೆ ಎರೆಹುಳ ಗೊಬ್ಬರನ ಕೊಡ್ಬೋದು, ಎಪ್ಸಮ್ ಸಾಲ್ಟ್ ನ ಕೊಡ್ಬೋದು, ಬಾಳೆಹಣ್ಣಿನ ಸಿಪ್ಪೆನ ಕಟ್ ಮಾಡಿ ಒಣಗಿಸಿ ಪುಡಿ ಮಾಡಿ ಕೊಡ್ಬೋದು, ಇಲ್ಲ ನೀರ್ನಲ್ಲಿ ನೆನೆಸಿ ಕೊಡ್ಬೋದು, ಈರುಳ್ಳಿ ಸಿಪ್ಪೆನ ನೀರ್ನಲ್ಲಿ ನೆನೆಸ್ಬಿಟ್ಟು ಕೊಡ್ಬೋದು, ಚಾ ಪುಡಿನ ಕೂಡ ನೀರ್ನಲ್ಲಿ ನೆನೆಸಿ ಕೊಡ್ಬೋದು, ಇಲ್ಲ ಹಾಗೆ ಕೂಡ ನಾವು ಗಿಡಗಳಿಗೆ ಸುತ್ತಲೂ ಹಾಕೊಳ್ಬೋದು. ಪೆಸ್ಟಿಸೈಡ್ ಅಂದ್ರೆ ನೀಮ್ ಆಯಿಲ್ ನ ನಾವು ಸ್ಪ್ರೇ ಮಾಡ್ಬೋದು, ಇಲ್ಲ ಸೋಡಾ ಪೌಡರ್ದು ಕೂಡ ನಾನು ಒಂದು ವಿಡಿಯೋನ ಹಾಕಿದ್ದೀನಿ, ಅದನ್ನ ಯಾರಾದ್ರೂ ನೋಡಿಲ್ಲ ಅಂದ್ರೆ ಅದನ್ನ ಕೂಡ ನೀವು ಚೆಕ್ ಮಾಡಿ ಅದನ್ನ ಕೂಡ ಇದಕ್ಕೆ ಸ್ಪ್ರೇ ಮಾಡ್ಬೋದು. ಈ ರೀತಿ ಹೂ ಹೂಗಳನ್ನ ಪಡಿಬೇಕು ಅಂದ್ರೆ ದೊಡ್ಡ ದೊಡ್ಡ ಸೈಜಿನ ಹೂ ಪಡಿಬೇಕು ಅಂತ ಯಾರಿಗ್ ತಾನೇ ಇಷ್ಟ ಇರಲ್ಲ. ಕೆಲವೊಂದಿಷ್ಟು ಟಿಪ್ಸ್ ನ ಯೂಸ್ ಮಾಡಿದ್ರೆ ನಮ್ ಗಿಡಗಳಲ್ಲಿ ತುಂಬಾನೇ ಒಳ್ಳೆ ಗ್ರೋತ್ ಕೂಡ ನಾವು ನೋಡ್ಬೋದು. ಇದಿಷ್ಟಾಗಿತ್ತು ಇವಾಗಿನ ದಾಸವಾಳ ಗಿಡದ ಒಂದು ಮಾಹಿತಿ. ಈಗ ನಾವು ನಮ್ ಸೇವಂತಿಗೆ ಹೂಗಳನ್ನ ನೋಡೋಣ. ಇದನ್ನ ನಾನು ಕಟಿಂಗ್ ಪೀಸ್ ನಿಂದ ಯಾವ ರೀತಿ ನಡುದು ಅಂತ ಕೂಡ ಇದನ್ನ ತೋರ್ಸಿದೀನಿ. ಇವಾಗ ಅದರಲ್ಲಿ ಮೊಗ್ಗುಗಳು ಕೂಡ ಕೂರೋದಕ್ಕೆ ಶುರು ಆಗಿದೆ. ಅದನ್ನ ಕೂಡ ನಾನು ವಿಡಿಯೋ ಕೊನೆಯಲ್ಲಿ ತೋರಿಸ್ತಾ ಹೋಗ್ತೀನಿ. ಹಾಗೆ ಈ ಗಿಡ ಇದೆಯಲ್ಲ, ಇದು ನಮ್ಮ ಹತ್ರ ಇದೆ ಅಂತ ಹೇಳಿದ್ರು ನಮ್ಮ ಅತ್ತೆ ಅವರು. ಇಲ್ಲ, ನಮ್ಮ ಮನೇಲಿ ಇಲ್ಲ, ಅದೆಲ್ಲೋ ಹಾಳಾಗ್ ಹೋಗಿದೆ ಹಾಳಾಗ್ ಹೋಗಿದೆ ಅಂತ ಹೇಳ್ಕೊಂಡು ಲಾಸ್ಟ್ ಟೈಮ್ ಬೇರೆ ಗಿಡನ ತರಕ್ ಹೋದಾಗ ಅಲ್ಲಿಂದ ಮತ್ತೆ ನೂರ ಐವತ್ ರೂಪಾಯಿ ಕೊಟ್ಬಿಟ್ಟು ತಗೊಂಬಂದಿದ್ದಾಯ್ತು. ಮತ್ತೆ ಅದನ್ನ ಅದ್ರನ್ನು ಇವಾಗ ಕೇರ್ ಮಾಡೋದಿಕ್ಕೆ ಶುರು ಮಾಡ್ಕೊಂಡಿದ್ದಾಗಿದೆ. ಅಂದ್ರೆ ಇವಾಗ ಅದಕ್ಕೆ ಚೆನ್ನಾಗಿ ಫರ್ಟಿಲೈಸರ್ ಎಲ್ಲ ಕೊಟ್ಟು ಕೊಟ್ಟು ಅದು ಹೂಗಳೆಲ್ಲ ಬಂದು ಇವಾಗ ಮುಗಿತಾ ಬಂತು. ಅಂದ್ರೆ ಹೂಗಳು ಯಾವ್ದು ಫಸ್ಟ್ ಬೇಗ ಶುರು ಆಗ್ತದೆ ನೋಡಿ, ಅದೆಲ್ಲ ಈ ಟೈಮ್ ನಲ್ಲಿ ಮುಗಿತಾ ಬರುತ್ತೆ. ನಾನು ಈ ಕೇಸರಿ ಕಲರ್ ಇವಾಗ ಒಂದು ಗೊಂಡೆ ಗೊಂಡೆ ಹೂ ನೋಡಿದ್ರಲ್ವಾ, ಅದು ನನ್ನ ಹತ್ರ ಒಂದೇ ಗಿಡ ಇರೋದು ಅನ್ಕೊಂಡು ಆ ಕಟಿಂಗ್ ಪೀಸ್ ನ ಹಾಕೊಂಡಿದ್ದು. ಅದು ನೋಡಿದ್ರೆ ಇಲ್ಲಿ ಮೂರ್ ಗಿಡ ಆಗ್ಬಿಟ್ಟಿದೆ. ಮೂರ್ ಗಿಡ ಆಗಿದ್ ನಂಗೆ ಗೊತ್ತೇ ಇಲ್ಲ, ಯಾವಾಗ ಮಲ್ಟಿಪ್ಲೈ ಮಾಡ್ಕೊಂಡು ನಾನು ನಂಗೆ ಗೊತ್ತಿಲ್ಲ. ಹಾಗೆ ಕೆಲವೊಂದಿಷ್ಟು ಗಿಡದಲ್ಲಿ ಸಾಕಷ್ಟು ಮೊಗ್ಗುಗಳು ಕೂಡ ಕೂತಿದೆ. ಈ ರೀತಿಯಾಗಿ ಮೊಗ್ಗುಗಳೆಲ್ಲ ಬಿಡ್ಬೇಕು ಅಂದ್ರೆ ಹೆಚ್ಚಾಗಿ ನಾವು ಪಿಂಚಿಂಗ್ ನ ಮಾಡ್ತಾ ಇರ್ಬೇಕು. ಕಾಲ ಕಾಲಕ್ಕೆ ಇದಕ್ಕೆ ಪೆಸ್ಟಿಸೈಡ್ ನ ಕೊಡ್ತಾನೆ ಇರ್ಬೇಕಾಗತ್ತೆ. ಯಾಕಂದ್ರೆ ಕೀಟಗಳು ತುಂಬಾನೇ ಬೇಗ ಬಂದು ಅಟ್ಯಾಕ್ ಮಾಡುತ್ತೆ. ಇದು ಮೊಗ್ಗು ಕೂರೋದಿಕ್ ಶುರು ಆಯ್ತು ಅಂದ್ರೆ ಸಾಕು, ಸೇವಂತಿಗೆ ಗಿಡದಲ್ಲಿ ಕಪ್ಪು ಹೇನ್ಗಳು ರಾಶಿ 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 ಬಂದು ಕುತ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಇಲ್ಲೆಲ್ಲ ತೋರಿಸ್ತಾ ಇದೀನಲ್ಲ, ಇದೆಲ್ಲ ನಾನು ನರ್ಸರಿಯಿಂದ ತಂದಿರುವಂತಹ ಸೇವಂತಿಗೆ ಗಿಡಗಳು. ಇದನ್ನ ಯಾವ ರೀತಿಯಾಗಿ ಬದುಕಿಸೋದು ಅಂತ ಕೂಡ ನಾನು ತೋರಿಸಿದೀನಿ ಆಲ್ರೆಡಿ ವಿಡಿಯೋದಲ್ಲಿ, ಚಾನೆಲ್ ನಲ್ಲಿ ಇರುತ್ತೆ, ಚೆಕ್ ಮಾಡದೇ ಇದ್ರೆ ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ಕಡೆ ಗಿಡಗಳೆಲ್ಲ ಯಾಕೋ ಒಂಥರ ಆಗಿದೆ. ಅದೆಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಬೀಳೋದಿಲ್ಲ, ಅದಕ್ಕೋಸ್ಕರ ಹುಳುಗಳು ತುಂಬಾನೇ ಅಟ್ಯಾಕ್ ಮಾಡಿದೆ. ಎಷ್ಟೇ ನಾನು ಕಂಟ್ರೋಲ್ ಮಾಡೋಕ್ ಟ್ರೈ ಮಾಡಿದ್ರು ಕೂಡ ಅದು ಕಂಟ್ರೋಲ್ ಆಗ್ತಾನೆ ಇಲ್ಲ. ಇವಾಗ ನಾನು ಮ್ಯಾಕ್ಸಿಮಮ್ ನೀಮ್ ಆಯಿಲ್ ನ ಸ್ಪ್ರೇ ಮಾಡೋದ್ ಬಿಟ್ಟು ಬೇರೆ ಏನು ಪ್ರಯೋಜನ ಇಲ್ಲ. ಅದು ಕಂಟ್ರೋಲ್ ಆಗಲ್ಲ ಅಂದ್ರೆ ಬಿಟ್ಬಿಡ್ಬೇಕಾಗತ್ತೆ ನಾವು. ಅದು ಹೂ ಮುಗ್ದ ತಕ್ಷಣ ಪಟಕ್ನೆ ಕಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಎಲ್ಲಾ ಗಿಡಕ್ಕೂ ಬಂದು ತಾಗುವಂತ ಚಾನ್ಸಸ್ ಇರುತ್ತೆ. ಇಲ್ಲ ಹೂ ಇರ್ಬೇಕಾದ್ರೆ ಕಟ್ ಮಾಡಿ ಬಿಸಾಕ್ಬೋದು, ಆದ್ರೆ ನಂಗೆ ಮನ್ಸಿಲ್ಲ. ಅದಕ್ಕೋಸ್ಕರ ಅಂದ್ರೆ ಇಷ್ಟೆಲ್ಲ ಮೊಗ್ಗು ಬಿಟ್ಟಾಗ ನಮಗೆ ಕಟ್ ಮಾಡೋ ಮನ್ಸು ಆಗೋದಿಲ್ಲ ಕೂಡ, ಅದಕ್ಕೋಸ್ಕರ ನಾನು ಹಾಗೆ ಬಿಟ್ಕೊಂಡಿದ್ದೀನಿ. ಹಾಗೆ ನಾನು ನರ್ಸರಿಯಿಂದ ತಂದಿರುವಂತಹ ಕೆಲವೊಂದಿಷ್ಟು ಸೇವಂತಿಗೆ ಗಿಡಗಳನ್ನ ತೋರಿಸಿದ್ನಲ್ಲ, ಅದ್ರಲ್ಲೆಲ್ಲ ಇವಾಗ ಆಲ್ರೆಡಿ ಹೂಗಳೆಲ್ಲ ಮುಗ್ದಿದೆ. ನೆಕ್ಸ್ಟ್ ಅದನ್ನ ಕಟ್ ಮಾಡಿ ಮತ್ತೆ ಮುಂದಿನ ಸೀಸನ್ಗೆ ಯಾವ ರೀತಿಯಾಗಿ ಸೇವ್ ಮಾಡಿ ಇಟ್ಕೊಳ್ಳೋದು ಅಂತ ಕೂಡ ನಾನು ವಿಡಿಯೋನ ಹಾಕ್ತೀನಿ. ಅದಕ್ಕೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಬಿಸಿ ಇರೋ ಕಾರಣಕ್ಕೋಸ್ಕರ ವಿಡಿಯೋಸ್ ಹಾಕೋದು ತುಂಬಾನೇ ಡಿಲೇ ಆಗ್ತಾ ಇದೆ ನನಗೆ. ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾ ಇದ್ದೀನಿ. ಇದ್ ನೋಡಿ, ಇದಂತೂ ಗಿಡ ತುಂಬಾ ಹೂ ಕೂರುತ್ತೆ, ನೀವು ನೋಡ್ಬೋದು. ನನ್ನ ಹತ್ರ ಸಾಕಷ್ಟು ಮೊಗ್ಗು ಕೂತ್ಕೊಂಡಿದೆ. ಇದು ಅಷ್ಟೇ ತುಂಬಾನೇ ಹೂ ಬಿಡುತ್ತೆ ಮಾತ್ರ, ತುಂಬಾ ಚೆನ್ನಾಗಿ ಕೇರ್ ಮಾಡ್ಬೇಕಾಗತ್ತೆ ಅಷ್ಟೇನೆ. ಹಾಗೆ ನಾನ್ ಹೇಳೋದು ನಕ್ಷತ್ರ ಹೂವಿನ ಗಿಡ ಅಂತ ತುಂಬಾ ಜನ ರೆಗ್ಯುಲರ್ ಸಬ್ಸ್ಕ್ರೈಬರ್ ಅವರಿಗೆ ಗೊತ್ತಿರುತ್ತೆ. ಇದ್ರ ಹೆಸರು ಪೆಂಟಾಸ್ ಅಂತ ಹೇಳ್ಕೊಂಡು. ಇದ್ರದ್ ಬಗ್ಗೆ ನಾನು ಜಾಸ್ತಿ ಏನು ಕೇರ್ ಹೇಳೋದಿಕ್ ಹೋಗೋದಿಲ್ಲ. ನಾನು ಇದಕ್ಕೇನು ಜಾಸ್ತಿ ಕೇರೇ ಮಾಡೋದಿಲ್ಲ. ಬರೀ ನೀರ್ ಹಾಕೋದು, ಗೊಬ್ಬರ ಹಾಕೋದು, ಬಿಸಿಲಲ್ಲಿ ಇಡೋದು ಅಷ್ಟೇನೆ. ಜಾಸ್ತಿ ಏನು ಪಿಂಚಿಂಗ್ ಎಲ್ಲ ಮಾಡ್ತಾ ಇಲ್ಲ. ನಂಗೂ ಅಷ್ಟೊಂದು ಐಡಿಯಾ ಇಲ್ಲ ಈ ಗಿಡದ ಬಗ್ಗೆ. ನನ್ನ ಹತ್ರ ಇದ್ದು ಸುಮಾರು ಟೈಮ್ ಆಯ್ತು ಈ ಗಿಡ, ಆದ್ರೆ ನಾನು ಇದಕ್ಕೇನು ಜಾಸ್ತಿ ಕೇರ್ ಮಾಡಲ್ಲ. ಬರೀ ನೀರು, ಗೊಬ್ಬರ, ಹಾಗೆ ಬಿಸಿಲಲ್ಲಿ ಇಟ್ಟಿದ್ದೀನಿ. ಮಳೆ ಬರೋ ಟೈಮ್ನಲ್ಲಿ ಮಳೆಯಲ್ಲಿ ಇರ್ತಾರೆ ಅಷ್ಟೇನೆ. ಇಷ್ಟೇ ಹೇಳಕ್ ಸಾಧ್ಯ. ನಂಗೆ ಈ ಗಿಡದ ಬಗ್ಗೆ ನಿಜಕ್ಕೂ ಏನೂ ಗೊತ್ತಿಲ್ಲ. ಯಾರಾದ್ರೂ ಹೆಂಗ್ ಕೇರ್ ಮಾಡುದು ಅಂತ ನಿಮಗೇನಾದ್ರೂ ಗೊತ್ತಿದ್ರೆ ನಂಗೂ ತಿಳಿಸ್ಕೊಡಿ, ನಾನು ನಿಮ್ ರೀತಿನೇ ಕೇರ್ ಮಾಡೋದಿಕ್ಕೆ ಶುರು ಮಾಡ್ಕೊಳ್ತೀನಿ. ಹಾಗೆ ಒಣಗಿರುವಂತ ಎಲೆಗಳನ್ನ ಅವಾಗವಾಗ ಕಟ್ ಮಾಡ್ತಾ ಇರ್ತೀನಿ, ಒಣಗಿರುವಂತ ಹೂಗಳನ್ನ ಕಟ್ ಮಾಡಿ ಬಿಸಾಕ್ತಾ ಇರ್ತೀನಿ. ಇದ್ರಲ್ಲಿ ನಾನು ಈ ವರ್ಷ ಕಲೆಕ್ಟ್ ಮಾಡಿರೋದು ಒಂದೇ ಒಂದ್ ಕಲೆಕ್ಷನ್ ಇತ್ತು ನನ್ನ ಹತ್ರ, ಆದ್ರೆ ಸಾಕಷ್ಟು ಕಲೆಕ್ಷನ್ ಇತ್ತು, ಒಂದ್ ಮೂರ್ನಾಲ್ಕು ಕಲರ್ ಇಂದ ಇತ್ತು, ಅದೆಲ್ಲ ಸತ್ತೋಯ್ತು. ಅದಕ್ಕೆ ಈ ವರ್ಷನಾದ್ರೂ ಸರಿಯಾಗಿ ಬದುಕ್ಸ್ಕೊಬೇಕು ಅಂತ ಹೇಳ್ಕೊಂಡು ಚೆನ್ನಾಗ್ ಮಾಡಿ ಕೇರ್ ಮಾಡ್ಕೊಳ್ತಾ ಇದೀನಿ. ಇದೆಲ್ಲ ಜಿರೇನಿಯಂ, ಇದೆಲ್ಲ ಹೊಸ ಕಲೆಕ್ಷನ್. ನಾನ್ ಪ್ರತಿ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ, ನೀವು ಪ್ರತಿ ವಿಡಿಯೋದಲ್ಲಿ ನೋಡ್ತಾ ಕೂಡ ಇರ್ತೀರಾ. ಇದೆಲ್ಲ ನನ್ನ ಹಳೆ ವೆರೈಟಿ. ಈ ಕಡೆ ಎಲ್ಲ ದೊಡ್ಡ ದೊಡ್ಡ ಗಿಡ ಇದೆಲ್ಲ, ಅದೆಲ್ಲ ಜಾಸ್ತಿ ಜಾಸ್ತಿ ಗಿಡ ಇದೆ ಇವಳ ಹತ್ರ, ತುಂಬಾ ತುಂಬಾ ಗಿಡ ಇದೆ ಎಲ್ಲ ಅನ್ಕೊಂಬಿಡಿ, ಅದೆಲ್ಲ ಒಂದೇ ಕಲರ್ ಆಯ್ತಾ.
ಜಿರೇನಿಯಂ ಕೇರ್ ಹೇಗೆ ಅಂದ್ರೆ ಅದಕ್ಕೆ ಪಿಂಚಿಂಗ್ ಮಾಡ್ತಾ ಇದ್ರೆ ತುಂಬಾ ಚೆನ್ನಾಗಿ ಬುಷಿಯಾಗಿ ಬರುತ್ತೆ. ನೀರ್ ಕಮ್ಮಿ, ಬಿಸಿಲು ಕಮ್ಮಿ. ಬಿಸಿಲಂದ್ರೆ ಬೆಳಗಿನ ಬಿಸಿಲಿದ್ರೆ ಸಾಕಾಗತ್ತೆ. ನೀರಂದ್ರೆ ಡ್ರೈ ಆದ್ರ ಮೇಲೆ ಹಾಕ್ಬೇಕು. ಮಣ್ಣು ತೇವ ಇರ್ಬೇಕಾದ್ರೆ ಹಾಕೋದಿಕ್ ಹೋಗ್ಬಿಡಿ, ಕೊಳ್ತೋಗುತ್ತೆ. ಇದ್ರದ್ದು ಸ್ಟೆಮ್ ಮೇಲೆ ಎಲ್ಲಾದ್ರೂ ಕಟ್ ಮಾಡಿದಾಗ ಅದ್ರ ಮೇಲೆ ನೀರ್ ಬಿತ್ತಂದ್ರೆ ಪಟ್ ಅಂತ ಕೊಳ್ತೋಗ್ಬಿಡುತ್ತೆ. ಇದನ್ನ ನಾವ್ ಎಷ್ಟ್ ಚೆನ್ನಾಗಿ ಪಿಂಚಿಂಗ್ ಮಾಡ್ತೀವಿ ಅಷ್ಟ್ ಚೆನ್ನಾಗಿ ಬುಷಿಯಾಗಿ ಬರುತ್ತೆ. ನಾವ್ ಯಾವ್ದೇ ಗಿಡಕ್ಕಾದ್ರೂ ಅಷ್ಟೇ ಚೆನ್ನಾಗಿ ಪಿಂಚಿಂಗ್ ಮಾಡ್ತಾ ಇರ್ಬೇಕು. ಅವಾಗ ತುಂಬಾನೇ ಚಿಗುರು ಬರುತ್ತೆ, ತುಂಬಾನೇ ಹೂಗಳು ಆಗ್ತಾ ಇರತ್ತೆ. ಇವಾಗ ಹೋಗೋಣ ಡೇರೆ ಹೂವಿನ ಗಿಡದ ಕಡೆಗೆ. ತುಂಬಾ ಜನಕ್ಕೆ ಇದು ಕಟಿಂಗ್ ಮಾಡೋದು ಯಾವ್ದು ಹಾಗೇನೆ ಸಸಿ ಯಾವ್ದು ಅಂತ ಗೊತ್ತಿರೋದಿಲ್ಲ, ಗೊಂದಲದಲ್ಲಿ ಇರ್ತೀರಾ. ಡೇರೆ ಗಿಡ ಬೆಳೆಸು ಅಂತ ಎಲ್ರಿಗೂ ಗೊತ್ತಿರುತ್ತೆ ಸಸಿ ಯಾವ್ದು ಕಟಿಂಗ್ ಯಾವ್ದು ಅಂತ ಹೇಳ್ಕೊಂಡು. ಗೊತ್ತಿಲ್ಲದೆ ಇರೋರಿಗೋಸ್ಕರನೇ ಈ ವಿಡಿಯೋದಲ್ಲಿ ಹಾಕಿರೋದು ನೋಡಿ. ಇದಕ್ಕಂತಾರೆ ಇವಾಗ ಕಟಿಂಗ್ ಅಂತ ಹೇಳ್ಕೊಂಡು. ಕಟಿಂಗ್ ಅಂದ್ರೆ ಇವಾಗ ಡೇರೆ ಗಿಡದಿಂದ ಮೇಲ್ಗಡೆ ಭಾಗದಲ್ಲಿ ಇವಾಗ ನಾವು ಎಲ್ಲ ಹೇಗಂತೀವಿ, ಕಾಂಡ ಕಾಂಡ ಅಂದ್ರೆ ಹ್ಮ್ ಮೇಲ್ಗಡೆ ಭಾಗದಲ್ಲಿ ನಾವು ಈಗ ಹೊಸ ಕೌಲೆಲ್ಲ ಹೋಗಿರತ್ ನೋಡಿ, ಆ ಕೌಲಿಗೆ ಹೇಳ್ತಾರೆ ಕಟಿಂಗ್ ಅಂತ ಹೇಳ್ಕೊಂಡು. ಇವಾಗ ನೋಡಿ, ಇದಕ್ಕೆ ನಾವು ಡೇರೆ ಗಿಡ ಅಂತ ಹೇಳ್ತೀವಲ್ವಾ, ಎಲ್ರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೋಸ್ಕರ ಮಾತ್ರನೇ. ಯಾರು ನನ್ಗ್ ಬೈಕೊಂಬೇಡಿ, ಇವಳೇನಪ್ಪ ಈ ರೀತಿ ಹೇಳ್ತಾಳೆ, ನಮಗ್ ಗೊತ್ತಿಲ್ಲದೆ ಇರೋದೇನ್ ಹೇಳ್ತಾಳ ಇವಳು ಅಂತೆಲ್ಲ ಅನ್ಕೋಬೇಡಿ. ಇದಕ್ಕೆ ಡೇರೆ ಗಿಡ ಅಂತೀವಿ. ಇದಕ್ಕೆ ಮೇಲ್ಗಡೆಯಿಂದ ಈ ರೀತಿಯಾಗಿ ಸ್ಟೆಮ್ ಹೊರಟಿರುತ್ತಲ್ವಾ, ಅದು ಕಟಿಂಗ್. ಅದ್ರಲ್ಲೂ ಕೆಲವೊಬ್ರು ಏನ್ ಮಾಡ್ತಾರೆ, ಬಲ್ತು ಅದು ಹೋಲ್ ಆಗಿರತ್ ನೋಡಿ ಅಂತ ಕಟಿಂಗ್ ನ ನಡ್ತಾರೆ. ಅಂದ್ರೆ ಬೇಗ ಬರುತ್ತೆ, ಓ ಬಲ್ತಿದ್ಯಲ್ಲ ಅಂತ ಹೇಳ್ಕೊಂಡು. ಇಲ್ಲ, ಖಂಡಿತವಾಗ್ಲೂ ಅಂತ ಕಟಿಂಗ್ ನ ನಟ್ರೆ ಚೆನ್ನಾಗ್ ಬರೋದಿಲ್ಲ, ಹಾಗೆ ಸ್ವಲ್ಪ ದಿನದಲ್ಲಿ ಅದು ಒಣಗಿ ಹೋಗ್ಬಿಡುತ್ತೆ. ನಾವು ಕಟಿಂಗ್ ನ ತಗೊಬೇಕಾದ್ರೆ ಈ ರೀತಿ ಆಗಿರುವಂತ ಕಟಿಂಗ್ ನ ತಗೊಬೇಕಾಗತ್ತೆ. ಇದು ಬಲ್ತಿಲ್ಲ, ಬಲ್ತ್ರೆ ಯಾವ ರೀತಿಯಾಗಿ ಗೊತ್ತಾಗತ್ತೆ ಅಂತ ಅಂದ್ರೆ ಅದು ಈ ಕಟ್ ಮಾಡಿದಾಗ ಒಂದ್ ರೀತಿ ಹೋಲ್ ನಲ್ಲಿ ಆ, ಇವಾಗ ಆ, ತೂತ ಇರತ್ ನೋಡಿ, ಆ ಆ ರೀತಿಯಾಗಿ ಇರುತ್ತೆ. ಅದಕ್ಕೆ ತುಂಬಾ ಬಲ್ತಿರುವಂತದ್ದು ಅಂತ ಹೇಳ್ತಾರೆ. ಸ್ವಲ್ಪ ಮ್ಯಾಕ್ಸಿಮಮ್ ಗಿಡಗಳಲ್ಲಿ ಅಂದ್ರೆ ನಾವ್ ಇವಾಗ ನಟ್ರೆ ಬರುತ್ತೆ ಅಂತ ಹೇಳುವಂತ ಕಟಿಂಗ್ ನಲ್ಲಿ ಇವಾಗ ಈ ರೀತಿಯಾಗಿ ಕಟ್ ಮಾಡಿದ್ರೆ ಅದು ಆ ಸ್ಟೆಮ್ ನಲ್ಲಿ ಹೋಲ್ ಇರೋದಿಲ್ಲ, ಚೆನ್ನಾಗಿ ಇರುತ್ತೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ಸಸಿ ಅಂತ ಹೇಳ್ತಾರೆ. ಇವಾಗ ಸಸಿ ಎಲ್ಲ ಬಲ್ತ್ ಹೋಗ್ಬಿಟ್ಟಿದೆ ಅಂದ್ರೆ ಅದು ದೊಡ್ಡ ಗಿಡ ಆಗಿದೆ. ಸಸಿ ಅಂದ್ರೆ ಗಿಡದ ಪಕ್ಕದಲ್ಲಿ ಮತ್ತೊಂದು ಗಿಡ ಹುಟ್ಟಿದ್ರೆ ಅದು ಸಸಿ. ಅದರಿಂದ ಕೂಡ ನಾವು ಡೇರೆ ಗಿಡನ ಪ್ರೊಪಗೇಷನ್ ಮಾಡ್ಕೋಬಹುದು. ಆದ್ರೆ ಇವಾಗ ಸೀಸನ್ ಮುಗಿಯೋದ್ರಿಂದ ಇವಾಗ ಸಸಿ ಎಲ್ಲೂ ಸಿಗೋದಿಲ್ಲ, ತುಂಬಾನೇ ಕಷ್ಟ ಸಸಿ ಸಿಗೋದು. ಆದ್ರಿಂದ ನಾವು ಕಟಿಂಗ್ ಪೀಸ್ ನ ತಗೊಬೇಕು. ನಾನು ಇವಾಗಲೇ ತೋರ್ಸಿದ್ನಲ್ಲ ಕಟಿಂಗ್ ಪೀಸ್ ನ, ಆ ರೀತಿಯಾದಂತ ತಗೊಬೇಕು. ನಾನಿವಾಗ ಇಲ್ಲಿ ಎರಡು ಕಟಿಂಗ್ ಪೀಸ್ ನ ನಟ್ಟು ತೋರಿಸ್ತೀನಿ. ಒಂದು ಉದ್ದದಾಗಿರೋದು, ಒಂದು ಈ ರೀತಿ ಕುಳ್ಳದಾಗಿರೋದು. ಯಾವ್ದೇ ನಟ್ರು ಕೂಡ ಚೆನ್ನಾಗಿ ಬರುತ್ತೆ, ಬರಲ್ಲ ಅಂತ ಏನು ಇಲ್ಲ. ಹಾಗಂತ ತುಂಬಾನೇ ಕುಳ್ಳಕ್ಕಿರುವಂತದ್ದನ್ನ ತಗೊಂಬೇಡಿ. ಬೇರೆ ಗಿಡ ಸ್ವಲ್ಪ ಸೂಕ್ಷ್ಮವಾಗಿರೋದ್ರಿಂದ ಕೊಳ್ತೋಗುವಂತ ಚಾನ್ಸಸ್ ಬೇಗನೆ ಬರುತ್ತೆ, ಬೇಗ ಎಲ್ಲಾದ್ರೂ ಕೊಳ್ತು ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಉದ್ದದಾಗಿರುವಂತದ್ದು ಸ್ಟೆಮ್ ನ ತಗೊಳ್ಳಿ. ಅಂದ್ರೆ ಇವಾಗ ನಾನ್ ಫಸ್ಟಿಗೆ ತೋರಿಸ್ತೇನೆ ಏನಲ್ಲ, ಅದು ಒಂದ್ ಸ್ವಲ್ಪ ಬದುಕೋದ್ ತುಂಬಾ ಕಷ್ಟ. ನಾನು ಒಂದೇ ಒಂದ್ ಹರೆ ಇತ್ತು ಅಂತ ಹೇಳ್ಕೊಂಡು ಈ ಟೈಮ್ ನಲ್ಲೇ ನಟ್ಕೊಂಡ್ಬಿಡೋಣ ಅನ್ಕೊಂಡು ನಟ್ಕೊಳ್ತಾ ಇದೀನಿ ಅಷ್ಟೇ. ಇವಾಗ ತೋರಿಸ್ತಾ ಇದೀನಿ ನೋಡಿ ಸ್ಟೆಮ್ ನ ಸ್ವಲ್ಪ ದಪ್ಪ ಆಗಿ, ಅಂದ್ರೆ ತುಂಬಾ ದಪ್ಪ ಇಲ್ಲ ಇದು, ಆದ್ರೆ ಸ್ವಲ್ಪ ದಪ್ಪವಾಗಿದ್ರೆ ಪರವಾಗಿಲ್ಲ. ಸ್ಟೆಮ್ ನಲ್ಲಿ ಗೊತ್ತಾಗ್ತದೆ, ಹೀಗ್ ಸ್ಟೆಮ್ ಹೋದಾಗ ಅದು ಸ್ವಲ್ಪ ಕಟ್ ಮಾಡಿದಾಗ ಹೋಲ್ ರೀತಿಯಾಗಿ ಬರ್ಲಿಲ್ಲ ಅಂತಾದ್ರೆ ಅದನ್ನ ನಾವು ನಟ್ಕೊಬಹುದು. ನಾನು ಯಾವ ರೀತಿಯಾದಂತ ಪಾಟಿಂಗ್ ಮಿಕ್ಸ್ ನ ತಗೊಂಡಿದ್ದೀನಿ ಅಂದ್ರೆ ಸ್ವಲ್ಪ ಮಣ್ಣು ಹಾಗೆ ಮರಳನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಮರಳಿನ ಬದಲಾಗಿ ಕೋಕೋ ಫೀಟ್ ನ ಬೇಕಾದ್ರೂ ಹಾಕೊಬಹುದು. ನಾನು ಅದನ್ನೆಲ್ಲ ಒಂದ್ ಕೊಟ್ಟೆ ಒಳಗೆ ಹಾಕೊಂಡು ಹೋಲ್ ಮಾಡ್ಕೊಂಡು ಅದ್ರೊಳಗೆ ಡೇರೆ ಗಿಡನ ಇಟ್ಕೊಂಡು ಅದನ್ನ ಗಟ್ಟಿಯಾಗಿ ಪ್ರೆಸ್ ಮಾಡಿ ನಟ್ಕೊಬೇಕಾಗತ್ತೆ. ಇದನ್ನೆಲ್ಲ ನಾವು ನೆರಳಲ್ಲೇ ಇಟ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನ ಹಾಕೊಳ್ತಾ ಇದೀನಿ. ಪದೇ ಪದೇ ನೀರ್ ಹಾಕೋ ಅವಶ್ಯಕತೆ ಏನೂ ಇಲ್ಲ. ನೀರ್ ಡ್ರೈ ಆದ್ರ ಮೇಲೆ ಮತ್ತೆ ಆ ನೀರ್ನ ಹಾಕೊಂಡ್ರೆ ಆಯ್ತಷ್ಟೇನೆ. ಬಿಸಿಲಲ್ಲಿ ಮಾತ್ರ ಇಡ್ಬೇಡಿ, ಸ್ವಲ್ಪ ನೆರಳಿರುವಂತ ಜಾಗದಲ್ಲಿ ಇಡಿ, ಹಾಗೆ ಬೆಳಕು ಜಾಸ್ತಿ ಆಗಿ ಬೀಳ್ತಾ ಇರ್ಲಿ. ಇವಾಗ ನಾನು ಹೇಳಿದ್ನಲ್ಲ, ಯಾವ್ದೋ ಒಂದು ವಿಡಿಯೋದಲ್ಲಿ ಹೇಳಿದ್ದ ನೆನಪು ನಂಗೆ, ನೀಲಿ ಕಲರ್ ಮೆಣಸಿನ್ಕಾಯಿನ ತೋರಿಸ್ತೀನಿ ಅಂತ ಹೇಳ್ಕೊಂಡು. ಅದನ್ನ ಯಾರೋ ಮೊನ್ನೆ ನನ್ಗೆ ಕೇಳಿದ್ರು, ಮೇ ಬಿ ಕಾಲ್ ಮಾಡ್ಕೊಂಡು ಕೇಳಿದ್ರು ಅಂತ ಅನ್ಸುತ್ತೆ. ಕಾಲ್ ಮಾಡ್ಕೊಂಡು ಅಥವಾ ಮೆಸೇಜ್ ಮಾಡ್ಕೊಂಡು ಏನೋ ಕೇಳಿದ್ರು. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಫಸ್ಟ್ ಈಗಲೇ ತೋರ್ಸಿದ್ನಲ್ವಾ, ಅದೇ ನೀಲಿ ಮೆಣಸಿನ್ಕಾಯಿ. ಈ ಮೆಣಸಿನ್ಕಾಯಿನ ಎಲ್ಲಿಂದ ತಗೊಂಡ್ ಬಂದಿರೋದು ಅಂದ್ರೆ, ನಾನು ಇದನ್ನ ನಮ್ಮಮ್ಮ ಮನೆಯಿಂದ ತಂದಿರೋದು. ಹಾಗೆ ನನಗ್ ನನ್ ಸಬ್ಸ್ಕ್ರೈಬರ್ ಒಬ್ರು ಕೊಟ್ಟಿದ್ದಾರೆ ನೀಲಿ ಕಲರ್ ಮೆಣಸಿನ್ಕಾಯಿ ಗಿಡನ. ಆದ್ರೆ ಅವ್ರ ಮನೇಲಿ ಮೆಣಸಿನ್ಕಾಯಿ ಇದಕ್ಕೂ ಡಾರ್ಕ್ ಕಲರ್ ನಲ್ಲಿ ಬಿಟ್ಟಿತ್ತು. ಅದು ಒಂದ್ ಕಲೆಕ್ಷನ್ ಕೂಡ ಇರ್ಲಿಲ್ಲ ಅಂತ ಹೇಳ್ಕೊಂಡು ಆ ಕಲೆಕ್ಷನ್ ಕೂಡ ನಾನು ತಂದು ಹಾಕೊಂಡಿದೀನಿ. ನೋಡ್ಬೇಕು ಎಷ್ಟೆಷ್ಟು ಮೆಣಸಿನ್ಕಾಯಿ ಗಿಡದ ಕಲೆಕ್ಷನ್ ಮಾಡೋದಕ್ಕಾಗದೋ ಮಾಡೋಣ. ಕೆಲವೊಂದಿಷ್ಟು ಮೆಣಸಿನ್ಕಾಯಿ ಕಲೆಕ್ಷನ್ ಇದೆ ನನ್ನ ಹತ್ರ, ಅದಕ್ಕೋಸ್ಕರ ಎಷ್ಟಾಗತ್ತೋ ಅಷ್ಟು ಮಾಡೋಣ ಅಂತ ಹೇಳ್ದೆ ಅಷ್ಟೇನೆ. ಹಾ, ಮತ್ತೇನಪ್ಪಾ ಅಂತ ಅಂದ್ರೆ, ತುಂಬಾ ಜನ ತರಕಾರಿ ಬೆಳೆಸೋದ್ ವಿಡಿಯೋನ ಹಾಕಿ ಹಾಕಿ ಅಂತ ಹೇಳ್ತೀರಾ. ನಾನು ತರಕಾರಿ ಬೀಜಗಳನ್ನೆಲ್ಲ ಹಾಕಿರ್ತೀನಿ, ಆದ್ರೆ ಅದೆಲ್ಲ ನಮ್ಮ ಇಲಿಗಳ ರಾಯರಿಗೆ ಸರಿ ಆಗ್ತದೆ. ನಾನು ಬೀಜ ಹಾಕಿ ಬರೋದು, ಅದೆಲ್ಲ ಕೆತ್ಕಿ ಕೆತ್ಕಿ ತಿನ್ಕೊಂಡು ಗಿಡ ಆದ ತಕ್ಷಣ ಮುರ್ಕೊಂಡು ತಿನ್ಕೊಂಡು ಹೋಗೋದು. ಅದಕ್ಕೋಸ್ಕರ ನಾನು ತರಕಾರಿ ವಿಡಿಯೋಗಳನ್ನ ನಿಮ್ ಜೊತೆಗೆ ಶೇರ್ ಮಾಡೋದಿಲ್ಲ. ಇದಕ್ಕೂ ಮೀರಿ ನಮ್ಮ ಇಲಿ ರಾಯರೆಲ್ಲಾದ್ರೂ ಬಿಟ್ರೆ ನಾನ್ ತೋರಿಸ್ತೀನಿ, ಆಯ್ತಾ? ಹಾಗೆ ನಾನು ವರದಳ್ಳಿಗೆ ಹೋದಾಗ ಒಂದಿಷ್ಟು ಡೇರೆ ಕಲೆಕ್ಷನ್ ಮಾಡಿದ್ದೆ ಅಂತ ಹೇಳಿದ್ದೆ. ಕೆಲವೊಬ್ರು ಕೇಳಿದ್ರಿ ಗಿಡಗಳೆಲ್ಲ ಯಾವ ರೀತಿ ಆಗಿತ್ತು ಅಂತ ತೋರಿಸಿ ಅಂತ ಹೇಳ್ಕೊಂಡು. ಇದೆಲ್ಲ ನಾನು ಅವ್ರ ಹತ್ರ ತಗೊಂಡಿರುವಂತಹ ಗಿಡಗಳು. ಕಲೆಕ್ಷನ್ ಅಂತೂ ತುಂಬಾನೇ ಚೆನ್ನಾಗಿದಾವೆ. ನಿಮ್ಗೆ ಎಲ್ಲಾದ್ರೂ ತಗೊಬೇಕು ಅನ್ಸಿದ್ರೆ ಮುಂದಿನ ವರ್ಷಕ್ಕೆ ಹೋಗಿ. ಈ ವರ್ಷ ಸೀಸನ್ ಮುಗ್ದಿರೋದ್ರಿಂದ ಈ ವರ್ಷ ಅವ್ರ ಹತ್ರ ಸ್ಟಾಕ್ ಇಲ್ದೆ ಇರಬಹುದು. ಈ ಗಿಡ ಯಾವ್ದು ಅಂತ ನಿಮಗೆ ಗೊತ್ತಾಯ್ತಾ? ನಾನು ಸೇವಂತಿಗೆ ಗಿಡ ಕಟಿಂಗ್ ಇಂದ ಯಾವ ರೀತಿಯಾಗಿ ಬೆಳೆಸೋದು ಅಂದ್ಕೊಂಡು ತೋರ್ಸಿದೆ, ಅದೇ ಗಿಡ ಇದು. ಇದನ್ ಪಾಪ ರೀಪಾಟೇ ಮಾಡ್ಲಿಕ್ಕೆ ಆಗಿಲ್ಲ ನನ್ಗೆ. ಆದ್ರೆ ಇವತ್ ನಮ್ಮ ಅಕ್ಕ ಬಂದಿದ್ರು, ಅವ್ರಿಗೆ ಕೊಟ್ಟು ಕಳಿಸ್ದೆ. ಅವ್ರ ಹತ್ರ ಗಿಡಗಳ ಕಲೆಕ್ಷನ್ ಇರ್ಲಿಲ್ಲ ಅಂತೆ, ಅದಕ್ಕೋಸ್ಕರ ಕೊಟ್ಟು ಕಳಿಸ್ದೆ. ಅದು ಪಾಪ ರೀಪಾಟ್ ಮಾಡಿಲ್ಲ ಅಂದ್ರು ಮೊಗ್ಗುಗಳೆಲ್ಲ ಕೂತ್ಕೊಂಡು ಹೂಗಳೆಲ್ಲ ಆಗೋದಿಕ್ಕೆ ಶುರು ಆಗಿದೆ. ಇದಕ್ಕೂ ಜಾಸ್ತಿ ಏನು ಕೇರ್ ಮಾಡೋದಕ್ಕೆ ಆಗ್ತಾನೆ ಇಲ್ಲ ನನ್ ಕೈಯಲ್ಲಿ. ನಿಜ ಹೇಳ್ಬೇಕಂದ್ರೆ ಇವಾಗಂತೂ ಫುಲ್ ಬ್ಯುಸಿ ಆಗಿದ್ದೀನಿ. ಮ್ಯಾಕ್ಸಿಮಮ್ ಗಿಡದ ಕಡೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದೀನಿ, ಆಗ್ತಾನೆ ಇಲ್ಲ. ನೋಡಿ, ಕೆಲವೊಂದಿಷ್ಟು ಗಿಡಕ್ಕೆ ಹುಳಗಳೆಲ್ಲ ಕಾಟ ಕೊಟ್ಟು, ಹೇಳಿದ್ನಲ್ಲ ನಾನು, ಸ್ವಲ್ಪ ಗಿಡ ಡಲ್ ಆಗ್ತಾ ಇದೆ ಹೋಗ್ದೆ ಹೋಗ್ದೆ ಅಂತ ಹೇಳ್ಕೊಂಡು ಕೆಲವೊಂದು ಗಿಡ ಬಾಡಿ ಹೋದಂಗ ಆಗ್ತಾ ಇದೆ. ಅದು ಒಂದೇ ಸಲಕ್ಕೆ ವೆದರ್ ಚೇಂಜ್ ಆಯ್ತಲ್ಲ, ಅದಕ್ಕೋಸ್ಕರ ಆ ರೀತಿ ಆಗಿದೆ. ಹಾಗೆ ಕೆಲವೊಂದಿಷ್ಟು ಗಿಡದಲ್ಲಿ ಹುಳುಗಳ ಕಾಟ ಕೂಡ ಶುರು ಆಗಿದೆ. ಇದ್ ನೋಡಿ, ಇದು ನನ್ನ ಫೇವ್ರೇಟ್ ಅಂದ್ರೆ ಫೇವ್ರೇಟ್ ಸೇವಂತಿಗೆ ಗಿಡ. ಇದು ಸೇವಂತಿಗೆ ಹೂ ತುಂಬಾನೇ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತದು. ಇದು ಇದೆಲ್ಲ ಕೂಡ ಅಷ್ಟೇ, ಇದೆಲ್ಲ ನಾನು ನರ್ಸರಿಯಿಂದ ಕಲೆಕ್ಟ್ ಮಾಡ್ಕೊಂಡ್ ಬಂದಿರೋಂಥದ್ದು. ತುಂಬಾನೇ ಚೆನ್ನ ಚೆನ್ನಾಗಿರುವಂತ ಕಲೆಕ್ಷನ್ ಇದೆ. ಗಿಡಗಳನ್ನ ಆದಷ್ಟು ಬದುಕಿಸ್ಕೊಬೇಕು ಅನ್ನೋದೇ ನನ್ನ ಪ್ರಯತ್ನ. ನಮ್ಮ ಪ್ರಯತ್ನ ಎಷ್ಟಿರುತ್ತೋ ಅಷ್ಟೇ ಚೆನ್ನಾಗಿ ಹೂ ಗಿಡಗಳು ಉಳಿತದೆ ಅನ್ನೋದು ನನ್ನ ಭಾವನೆ. ಪ್ರಯತ್ನ ಪಡದೇ ಇದ್ರೆ ಎಲ್ಲದೂ ಫ್ಲಾಪ್ ಆಗತ್ತೆ ಅನ್ನೋದು ನನ್ನ ಭಾವನೆ. ಯಾಕಂದ್ರೆ ನಾವು ಗಿಡಗಳನ್ನ ಬೆಳೆಸೋದಷ್ಟೇ ಅಲ್ಲ, ಅದಕ್ಕೆ ಆರೈಕೆ ಕೂಡ ಮಾಡ್ಬೇಕಾಗತ್ತೆ. ಮಗು ಮಗು ನೋಡ್ಕೊಂಡಂಗೆ ನೋಡ್ಕೊಬೇಕಾಗತ್ತೆ. ನೋಡ್ಕೊಂಡಿಲ್ಲ ಅಂದ್ರೆ ನನ್ ಗಿಡದ ತರಾನೇ ಆಗತ್ತೆ. ಕೆಲವೊಂದಿಷ್ಟು ಗಿಡಗಳು ಹಾಳಾಗೋದಿಕ್ಕೆ ಶುರು ಆಗ್ಬಿಟ್ಟಿದೆ, ಅದೇ ಬೇಜಾರ. ಇವಾಗ ಮತ್ತೆ ಕೇರ್ ಮಾಡೋದಕ್ಕೆ ಶುರು ಮಾಡ್ಬೇಕು. ಇದು ಅಷ್ಟೇ ನನ್ನ ಸೇವಂತಿಗೆ ಗಿಡಗಳ ಕಲೆಕ್ಷನ್ ಅಲ್ಲಿ ಇದು ಒಂದು ನನಗೆ ತುಂಬಾ ಇಷ್ಟ ಆಗಿರುವಂತ ಹೂವು. ಇದ್ ನೋಡಿ, ಒಂದೇ ಗಿಡ ಸಾಕಷ್ಟು ಹೂಗಳು ಕೊಟ್ಟಿದೆ. ನಾನ್ ಹೇಳಿದ್ನಲ್ಲ ಅವಾಗ ನೂರೈವತ್ತು ರೂಪಾಯಿ ಕೊಟ್ಕೊಂಡ್ ತಂದೆ ನಮ್ಮ ಮನೇಲಿ ಇರುವಂತ ಗಿಡನೇ ಅಂತ ಹೇಳಿದ್ರೆ ಕೇಳಲೇ ಇಲ್ಲ. ಆ ಇಲ್ಲ ಇಲ್ಲ ಅದು ಹೋಗಿದೆ ಹೋಗಿದೆ ಅಂತ ಹೇಳ್ಕೊಂಡು ಅದನ್ನ ಮತ್ತೆ ತಕೊಂಡ್ ಬಂದಿದ್ದಾಯ್ತು. ಇವಾಗ ಮತ್ತೆ ಆ ಹೂಗಳು ಬಿಡ್ತಾ ಇದೆ. ಇವಾಗ ನಾನ್ ಹೇಳದ್ ನೋಡಿದ್ರ ಇತ್ತು ಇತ್ತು ಅನ್ಕೊಂಡು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇನೆ. ನಿಮ್ಮೆಲ್ರಿಗೂ ಇದ್ರಲ್ಲಿ ಕೆಲವೊಂದಿಷ್ಟು ಟಿಪ್ಸ್ ಯೂಸ್ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಮತ್ತೆ ಇವಾಗ ಲಾಸ್ಟಿಗೆ ಮತ್ತೆ ಚೊರೆಯೋದಿಲ್ಲ. ಓಕೆ ಬಾಯ್, ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Love all, bye bye.